ಮನಸ್ಸಿಗೆ ಹಾಕಿದ ಚೋರೆ, ಪ್ರೀತಿಗೆ ಕಟ್ಟಿದ ಗೋಡೆ. ಉಲಲಲ ಪಾದಾಳಾದ ತೋರು, ಐತೇಲ ಹಗೆಯಲ್ದ ಹಾರು. ಲಲಲಲ ಪಾದಾಳಾದ ತೋರು, ಐತೇಲ ಹಗೆಯಲ್ದ ಹಾರು. ಹುಂಗಾರಗೆ ಹುಡುಗಿ ಹಣಬಾಯಿಗೆ ನನ್ನ ಕರಿವಿ, ಮನಸ್ಸಿಗೆ ಹಾಕಿದ ಚೋರೆ, ಪ್ರೀತಿಗೆ ಕಟ್ಟಿದ ಗೋಡೆ.
ಮೊಸರು ಬೇಕೇನ್ರಿ? ಮೊಸರು ಯಾರಿಗ್ ಬೇಕ್ರಿ? ಕೆನಗಿನ ಮೊಸರು ಇಲ್ಲೇ ಕೋಲಾರದಿಂದ ತಗೊಂಬಂದಿನ್ರಿ, ಗಟ್ಟಿಗಟ್ಟಿ ಮೊಸರು. ಅಲ್ಲ, ನಾನು ಮೊಸರು ಮಾರ್ಬೇಕಂತ ಅವಸರ್ಲೆ ಬಂದ್ರ ಏನು ಸಿಂಗ್ ಹೊಡಿತಪ್ಪ ಹುಡುಗರ, ಸಾಕಾಗಿ ಹೋಗೈತ್ ನೋಡ್ ನೋಡಿ. ಅಲ್ಲ, ಅವನವ್ನು ಯಾವ್ದು ಎದ್ದು ಕುಳಿತೈತೆ, ಯಾವ್ದು ಬಾಕ್ಸ್ ಬೀಳ್ಸ್ಕೋತೈತೆ ಗೊತ್ತಾಗಲ್ದು. ಈಗ ಜಗದ ಹೋಗತ್ ರಕ್ತ ಗೊತ್ತಾಗೈತ್ ನನಗೆ. ಛೇ ಛೇ, ಹಿಂಗಾದ್ರೆ ಕೆಲ್ಸ ಆಗೋ ಮಾತಲ್ಲ. ನಾವ್ ಬ್ಯಾರೆ ಓಣಿಗೆ ಹೋಗಿ ಮೊಸರು ಬರ್ಕೊಂಡು ಎಲ್ಲ ನೋದ ತಕೊಡೋಣಂತ ತಡ್ರಿ. ಅಲ್ಲ, ಇವನು ನಡುದರ ಇಲ್ಲಿ ಯಾವ್ದು ಗಿರಕ್ ನಿಂತಿದ್ದಿಲ್ಲ. ಇದರ ನನ್ನ ಮೊಸರಿನ ವ್ಯಾಪಾರ ಮಾಡತ್ತಾನೆ ನೋಡೋಣ. ಲೇ ತಮ್ಮ, ಯಾರ ನೀನ? ಸ್ವಲ್ಪ ದಾರಿ ಬಿಟ್ಟು ಹೆಣ್ಮಕ್ಳು ಬರ್ತಾರ, ಸರ್ದ್ ನಿಲ್ಲು.
ಸ್ವಲ್ಪ ದೂರ ಸರ್ದ್ ಹೋಗ್ಬೇಕಿಲ್ಲ ನೀವ.
ಯಾಕ ನೀವ ದೂರ ಸರ್ದ್ ಹೋಗ್ಬೇಕಲ್ಲ? ಏನ ಜಾಗ ನಿಮ್ಮ ಅಪ್ಪಂದೇನು?
ನೀ ಸ್ವಲ್ಪ ದೂರ ಸರ್ದ್ ಹೋಗಿದ್ರ ದಾರೇನು ನಿಮ್ಮ ಅಪ್ಪಂದನ?
ಏ ಯಾಕ್ಲ ಸುಮ್ನೆ ಇದ್ದಂಗೆಲ್ಲ ಬಾಳ್ ಉದ್ ಬಿಡಕತ್ತಿಲ್ಲ ಬಾಯಿ. ನಮ್ಮ ಅಪ್ಪಂದ ನಿಮ್ಮ ಅಪ್ಪಂದ ಅನ್ನಕತ್ತಿ ನೋಡ್ ದೋಸ್ತ, ಹೇಳಕತ್ತೀನಿ. ನಮ್ಮ ಸೋದರ ಮಾವ ಪೊಲೀಸ್ ಅದಾನ. ಎಲ್ಲಾರು ಹೆಚ್ಚಿಗೆ ಮಾತಾಡ್ದೆ ಅಂದ್ರ ನಿನ್ನ ಒಯ್ದ ಅವ್ನ ಕೈಯಾಗ ಕೊಟ್ನಿ ಅಂದ್ರ ನಿನ್ನ ಕಾಲ್ ಮುರಿದ್ ಕೈಯಾಗ ಕೊಡಿಸ್ತಾನ. ಸುಮ್ನೆ ಹೇಳಕತ್ತೀನಿ. ಮತ್ತೆ ಹೆಣ್ಮಕ್ಳ ಕೇಸ್ ಅಂದ್ರ ಮೊದ್ಲ ಸ್ಟ್ಯಾಂಡರ್ಡ್ ಆಗುತ್ತೆ.
ನಮ್ಮ ಸ್ವಾದ್ರ ಮೌನು ಪೊಲೀಸ ಅದಾನ, ಅವನು ಕೇಸ ಮಾಡ್ತೀನಿ.
ಕೇಸ್ ಮಾಡ್ತೀಯ? ಏನಂತ ಮಾಡ್ತೀಯ?
ಹರಿಯದ್ ಹುಡುಗರ್ನ ಹರಿಯದ್ ಹುಡುಗಿಯರ್ ರೇಪ್ ಕೇಸ್ ರೇಪ್ ಮಾಡಿರತ್ತೆ ಕೇಸ್ ಮಾಡ್ತೀನಿ.
ಹೌದಾ? ಬೇಸ ಬಾರ್ಲಿ ಮಗನ, ಹಂಗಾದ್ರೆ ಹೋಗಿ ಬಿಡೋಣ. ನಿಂದು ತಿಂಡಿನ ಬಾ ಕಾಣಿಸ್ತೈತಿ. ಬಾ, ಯಾವ ಕೇಸ್ ಸ್ಟ್ಯಾಂಡರ್ಡ್ ಆಗತ್ ನಾವು ನೋಡಿ ಬಿಡೋಣ ಅಂತ ಬಾ ಹೋಗೋಣ.
ಏ ಹುಡುಗಿ, ದಾರಿ ಬಿಡ್ತೀನಿ, ಸುಮ್ ಹೋಗ್ಬಿಡು ಬಾ.
ಹಿಂಗ ಬಾ ದಾರಿಗೆ. ಮತ್ತ ಹೇಳಕತ್ತಿಲ್ಲ ಅವಾಗ ನೋಡ, ಹೇಳಕತ್ತೀನಿ ಕೇಳಿಲ್ಲ, ಈಗ ಸುಮ್ಮನೆ ಕೊಟ್ಟಿಲ್ಲ. ಹಂಗಾದ್ರೆ ಚಲೋ ಆಯ್ತಾ? ಇಲ್ಲಾಂದ್ರ ತಗಣಿ ಕೋಣೆಗ್ ಹಾಕಿ ಸೊಳ್ಳೆ ಕಡಿಸಿ ಹಚ್ಚಾಕತ್ ಬಿಡ್ತಿದ್ದೆ.
ಹಸ್ತ್ರಿ ವಾ ಹಸ್ತ್ರಿ. ಯಾಕಂದ್ರೆ ಹೆಣ್ಣಂದ್ರ ಅಬಲಿ ಅಂತ ಅರ್ಥ. ಯಾಕಂದ್ರ ನಾ ಅದನ್ನ ತಾಯಿ ಸ್ಥಾನದಾಗ ಇಡುವುದು ನಮ್ ಧರ್ಮ. ಕೆಲವೊಮ್ಮೆ ದಾರಿ ತಪ್ಪಿ ನಡೆದ್ರೆ ದಾರಿ ತಪ್ಪಿ ನಡೆದ್ರ ಗಂಡಸರದ ಮ್ಯಾಲ ರೇಪ್ ಕೇಸ್ ಹಾಕಿ ಪೊಲೀಸರು ಮುಂದೆ ಹೇಳಿ ಗಂಡಸರು ಎಲುಬನು ಮುರಿಸ್ತೀರಿ ನೀವು.
ಹಾ
ದರ್ಗಾ ಜೈಲ್ನ್ಯಾಗ ಹೋಗಿ ಬುರ್ಗಣ ತಗೋತೀರಿ.
ಹ್ಮ್ ಬಿಟ್ಟಿವೇನು ಮತ್ತ ದಾರಿ ಬಿಡ್ರ. ಅಲ್ಲ, ಇಷ್ಟೆಲ್ಲ ಮಾತಾಡಕತ್ತಿಲ್ಲ, ಯಾವಲ್ಲ ನೀನು? ನಿಂದ ಏನ್ ಕೆಲ್ಸ ಇಲ್ಲ ಬರಾಕ ಅಂತ? ದಾರಿ ಬಿಡ, ನಾನು ಹೋಗ್ಬೇಕ.
ನಮಗ ಮುಂಜಾನೆ ಎದ್ದು ಒಂದ್ ಯಾವ ಗಿರಾಕ್ ಸಿಕ್ಕಿಲ್ಲ ಅಂತೇಳಿ ನಾವ್ ಅಂತೇವೆ. ಇಲ್ಲಿ ಆ ನಮ್ಮ ಜಡ್ಗೆ ಹನುಮಂತ ನಾ ಏನ್ರ ಬಂದ್ ಫೋಟೋ ತೆಗ್ಸೋತಾನ ಅಂತ ನಾವ್ ಅಂತೇವೆ. ನಮ್ಗ ಸಿಗಲ್ಲ ಯಾವ ಗಿರಾಕಿ, ಏನ್ ಮಾಡ್ಬೇಕಂತೇಳಿ ಇವ ನನಗ್ ಗಂಡ ಬಿದ್ದಾವ.
ಏ ದೋಸ್ತ, ಏನ್ ಮಾಡ್ತಿ?
ನೀವೇನ್ ಮಾಡ್ತೀರಿ?
ನಾನು ಮೊಸರು ಮಾರ್ತೀನಿ.
ಓ ಮಾರ್ತೀರಿ? ಏನ್ ಮಾಡ್ತೀರಿ? ಮಾಡಿಸ್ಕೊಳಕ್ ಬಂದಿರೇನ?
ಏ
ಯಾಕ?
ಅಲ್ಲ, ಕಿವಿಯರಿ ಕೇಳಿಸ್ತಾವಿಲ್ಲ, ನಾನು ಮೊಸರು ಮಾರ್ತೀನಿ ಅಂದಿದ್ದೆ.
ಓಹೋ ಹಿಂಗ.
ಹಾ ನೋಡ, ಅಲ್ಲ ನೀ ಏನ್ ಮಾಡ್ತಿ ಗೊತ್ತಾಗ್ಲಿಲ್ಲ ಕೆಲ್ಸ.
ನಾನ ಹೊಡಿದು ತೆಗಿದು ಹೊಡಿದು ತೆಗಿದು.
ಹೊಡೆಯುದು ತೆಗೀದು. ಅಲ್ಲ, ಅದೇನದ ಹೊಡೆಯುದು ತೆಗೀದು ಅಂದಿಲ್ಲ, ನನಗೇನು ಸ್ವಲ್ಪ ಅರ್ಥ ಆಗೋಂಗ್ ಹೇಳಲ್ಲ ದೋಸ್ತ, ಅದೇನಂದ್ ಮಾಡ್ತೀಯ?
ಹರಿಯದ ಹುಡುಗರು ಮುಂದೆ ಹರಿಯದ ಹುಡುಗಿಯರ್ ನಿಂತ್ರ ಏನ್ ತಗೋತಾರ ನೀನ ವಿಚಾರ ಮಾಡಿ ನೋಡು.
ಹಾ
ಫೋಟೋ ತಗೋತೀನಿ ಅಂತ ಫೋಟೋ.
ನೀವು ಫೋಟೋ ತೆಗಿತೀರಾ? ಹಾಗಾದ್ರೆ ನಂದೊಂದು ಫೋಟೋ ತೆಗೀರಿ. ರೊಕ್ಕ ಮಾತ್ರ ಈಗಿಲ್ಲ, ಉದ್ರಿ.
ನಿನ್ನ ಮೊಸರು ಗಡಿಗೆ ಹಿಂಗ ಕೊಡ, ನಾನು ಹಿಂಗ ತಗೋತೇನೆ. ನಿನ್ನ ಮೊಸರು ಹುಳಿ ಇಲ್ಲ ಹೌದಲ್ಲ? ಮತ್ತ ಮೊಸರು ಗಡಿಗೆಯಾಗ ಯಾರ ಕೈ ಹಾಕ್ಯಾರ?
ಯಾಕ್ಲೇ ಲೇ? ಅಲ್ಲ, ಹುಡುಗಿ ಸಿಕ್ಕಳ ಅಂತ ಏನ್ ಕೇಳಿದ್ರೆ ಮಾತಾಡಕ್ ಚಾಲೂ ಮಾಡಿಯಲ್ಲ ಲೇ, ಏನಂತೈತಿ? ಅಲ್ಲ, ಮೊಸರು ಮಾರೋ ಹುಡುಗಿನಂದ್ರೆ ಏನಂತ ತಿಳ್ಕೊಂಡಿ ನೀನು? ಈ ಊರಾಗ ನನ್ನ ಹೆಸರು ಕೇಳಿದ್ರ ಸಾಕು ಗಡ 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 ಅಂತ ನಡಗತ್ತಾರ ಜನ, ಗೊತ್ತೈತಿಲ್ಲ? ನಮ್ಮ ಮಾವ ಪೊಲೀಸ್ ಅದಾನ.
ಸುಳ್ಳ ಇದು. ಹಾ, ಯಾರ ನಿಮ್ಮ ಮಾವ ಪೊಲೀಸ್ ಅದಾನ? ತೋರ್ಸವ್ ನೋಟ ನೋಡುನು.
ಹಾ, ಅವನ ತೋರ್ಸಂತೀಯ? ಏ ಹೇಳಕತ್ತಿಲ್ಲ, ನನ್ನ ಹೆಸರು ಕೇಳಿದ್ರ ಗಡ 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 ಅಂತ ನಡಗ್ತೈತಿ ಜನ ಅಂತ.
ಹಂಗಾದ್ರ ನಿನ್ನ ಗಡಿಗೆ ಡೂಪ್ಲಿಕೇಟ್.
ನಿನ್ನ ಕ್ಯಾಮ್ರಾನು ಡೂಪ್ಲಿಕೇಟ್.
ಏ ಹುಚ್ಚಿ, ಇನ್ನೇಗರ ಗಿರೇಶಿ ನನ್ನ ಕೈಲಿ ಬೆಂಗಳೂರಿಂದ ತರ್ಸಿನ, ಬೆಂಗಳೂರಿಂದ ನೋಡಿಲ್ಲಿ.
ಹೌದಾ?
ಮತ್ತ ನಮ್ಮ ಎಮ್ಮಿ ಏನು ಪೊಗಸಟಿ ಬಂದಂತ ತಿಳ್ಕೊಂಡೇನ? ನಾವು ಕೊಲ್ಲಾಪುರದಿಂದ ಮಹಾರಾಷ್ಟ್ರದಿಂದ ತಂದೀವಿ ಎಮ್ಮಿ. ಆ ಎಮ್ಮಿ ತಂದ ಹೇ ಹಾಕಿ ಹೈನ ಕಡ ಮೊಸರು ತಂದೀನಿ, ಗಟ್ಟಿ ಗಟ್ಟಿ ಮೊಸರು ಐತಿ, ಬೇಕಾರ ಕೈ ಹಾಕಿ ನೋಡಲ್ಲ ಗೊತ್ತಾಗತ್ತ. ಹಂಗ ಕೇಳ್ತೀನ?
ಸರಿ ಇಲ್ಲ, ಅದು ಡೂಪ್ಲಿಕೇಟ್ ಐತೆ ಅದು. ಏ ಹುಡುಗಿ, ನಿನ್ನ ಫೋಟೋ ತೆಗೆದ್ರೆ ಎಷ್ಟು ಚಂದ ತಗೋತ ನೋಡ. ಇನ್ನೊಮ್ಮೆ ತೆಗಿ ಮಮ್ಮ ತೆಗಿ ಮಮ್ಮ ಅನ್ನಬೇಕ.
ಅಯ್ಯಯ್ಯ ತಗಿ ಮಾಮ ತಗಿ ಮಾಮನ ಲೇ ತಗಿ ಮಾಮ ತಗಿ ಮಾಮ, ಅದೆಲ್ಲ ತೆಗಿಯೋದ್ ಬೇಡ. ಹುರುಪದ ಜನ ಸುಳ್ಳು ಮಾತಾಡ್ಕೋತ ನಿಂತ್ರ ಏನಾರ ನಮ್ಮ ಎಬ್ಸೆ ಬಿಡೋಣ ಅಂತೀನಿ.
ಇನ್ನೊಮ್ಮೆ ಬಸ್ತೀರೇನ್ರಿ?
ಅಣ್ಣ ಏನಾರ ಏನಾರ ಚಾಲೂ ಮಾಡ್ಕೊಂಡ್ ಕುಂಡ್ರಾಕತ್ತಾನ. ಮತ್ತೆ ತಡ ಎಬ್ಸೆ ಬಿಡು, ಮತ್ತೆ ಹೊಡಿವ ಮತ್ತ.
ಹೋಗಿ ಹೋಗಿ.
ಏನು ಚಂದ ಕಾಣುತ್ತಿದಿ ಅವರ ಹೆಣ್ಣ, ನಿಲ್ಸುತ್ತೈತಿ ಹುಡುಗಿ ನಿನ್ನ ತುಟಿವನ. ಹೊರಗೆಲಾಸುವದರೆಗೆ ಲೀಳೆಯಲಿ ಬರಗಾಲ ಸೇರನ. ಬೈಯ ಮಾಟಕ ಕಲ್ಲ ಲೋಟಕ ಆಗರ ಬಾರಿ ಹೆಣ. ಹೊಡಿಯ! ಏನ ಚಂದ ಕಾಣುತ್ತಿದಿ ಯಾವ ಹೆಣ, ಹುಚ್ಚತತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣುತ್ತಿದಿ ಯಾವ ಹೆಣ, ಹುಚ್ಚತತಿ ಹುಡುಗಿ ನಿನ್ನ ತುಟಿ ಬಣ್ಣ. ಅರೆಗೆ ಬರಗಾಲ ತೀರನ ಮೈಯ ಮಾಟಕ ಕಲ್ಲ ಲೋಟಕ ಆಗ್ಯಾರ ದಾರಿ ಹೆಣ. ಓ, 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 ಹುಡುಗಿ ನಿನ್ನ ತುಟಿ ಬಣ್ಣ. ಮರೆಯಾದೆ ನೀ ಬಳಕುತ್ತ ಹೊಲಸಲ್ಲಿ ನನ್ನ ಕುಲಿಸುತ್ತ ಬಿಡಲೆಲ್ಲ ನಿನ್ನ ಹುಡುಕುತ್ತ ಕಡಿಲೆಲ್ಲ ಓಡಾಡುತ್ತ ಯಾವ ಗಳಿಗೆ ಹೊರ ಹುಟ್ಟಿ ಅದಿಯ ನನ್ನ ದೃಷ್ಟಿ ಒಳಗಾಗ ನೂರ ಕನಸ ಕಟ್ಟಿ ಬರಿದಾದ ನನ್ನ ಬಣ್ಣದ ಚಿಟ್ಟಿ ಮಾಡಿ ಕಾಟಲಿ ಕರೆಸಿದಿ ಆಗ ವಲ್ಲಿ ಬೆಟ್ಟಿ ಎಲ್ಲ ಕಾಡ್ತಿದಿ ಯಾವ ಹೆಣ ಹುಟ್ಟತತಿ ಹುಡುಗಿ ನಿನ್ನ ತುಟಿ ಬಲ, ಏಳು ಕಾಡ್ತಿದ್ದೆ ಯಾವ ಹೆಣ, ಹುಟ್ಟತತಿ ಹುಡುಗಿ ನಿನ್ನ ತುಟಿ ಬಲ. ಮರಿಬ್ಯಾಡ ನನ್ನ ಗುಡಿಸಲ, ಈ ಜೀವ ನಿನಗ ಮೀಸಲ, ಮರಿಯಲ್ದ ಆಗಿನಗಲ ಪ್ರೀತಿಸುವ ಈ ಮನಗಳ. ಸಾಕಾತು ನೋಡಿ ನಿನ್ನ ಮೈಯಾರ, ಮಾಡ್ಕೊಳ್ತೀಯಂತ ಸಿಂಗಾರ, ಆಗಿಲಿ ಪ್ರೀತಿ ತಯ್ಯಾರ, ತಿರುಗಿ ನೋಡಿ ನನ್ನ ಅಮ್ಯಾರ, ಯಾರಿಲ್ಲ ಈ ಜಗದಲ್ಲಿ ನಿನ್ನಷ್ಟು ಸುಂದರ. ಏಳು ಚಂದ ಕಾಣ್ತಿದ್ದಿ ಯಾವರೆಲ್ಲ, ಇಷ್ಟದತ್ತಿ ಹುಡುಗಿ ನಿನ್ನ ತುಟಿ ಬಲ. ಏಳು ಚಂದ ಕಾಣ್ತಿದ್ದಿ ಯಾವರೆಲ್ಲ, ಇಷ್ಟದತ್ತಿ ಹುಡುಗಿ ನಿನ್ನ ತುಟಿ ಬಲ. ಹೊರಗೆಲಾದ ಒಳರೆಗೆ ಇಲ್ಲ ಎಲ್ಲಿ ಬರಗಾಲ ತೀರನ ಮೈಯ ಬಾಟಕ ಕಲ್ಲ ಲೋಟಕ ಆಗ್ಯಾರ ದಾರಿ ಹೆಣ. ಓ, ಓ, ಓ,
ಅಲ್ಲಲ್ಲಿ ಅವಾಗ್ಲೇ ಹೇಳಿದಿ ನನ್ನ ಗಡಿಗೆ ಹಂಗೈತಿ, ನನ್ನ ಗಡಿಗೆ ಡೂಪ್ಲಿಕೇಟ್ ಅಂತ. ಇವಾಗ ನಿನ್ ಮನ್ಸಿಗೆ ಬಂತ?
ಏ ಈಗ ಭಾಳ ಚಲೋ ಆತ್ ನೋಡಿ ಈಗ.